ರಾಮಾಯಣ ಅನ್ನುವುದನ್ನು ನಾನು ಚಿಕ್ಕವನಾಗಿದ್ದಾಗ ಪ್ರತಿ ವರ್ಷದ ಬೇಸಿಗೆಯ ರಜೆಯಲ್ಲಿ ಓದು ಎಂದು ನಮ್ಮ ತಂದೆ ಹೇಳುತ್ತಿದ್ದರು. ರಾಮಾಯಣದ ಕನ್ನಡದ ಅನೇಕ ರಾಮಾಯಣಗಳನ್ನು ನಾನು ಹಾಗೆ ಓದಿ ಸಂತೋಷಪಟ್ಟಿದ್ದೆ. ಆದರೆ ನನಗೆ ವಯಸ್ಸಾಗುತ್ತಾ ಬಂದಾಗೆಲ್ಲ ಅನೇಕ ಬಾರಿ ಮತ್ತೆ ಮತ್ತೆ ರಾಮಾಯಣವನ್ನು ಓದಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಗೊತ್ತಿಲ್ಲ, ಓದ್ತಾ ಬಂದೆ. ರಾಮಾಯಣದ ಕಥಾಹಂದರವನ್ನು ವಾಲ್ಮೀಕಿಗಳು ಎಷ್ಟು ವಿಶಿಷ್ಟವಾಗಿ ಬರೆದಿದ್ದಾರೆ ಅಂದರೆ ಅದನ್ನು ಓದುತ್ತಾ ಹೋದಾಗೆಲ್ಲ ಹೊಸ ಹೊಸ ಅರ್ಥಗಳು ನಮಗೆ ಬರುತ್ತಾ ಹೋಗುತ್ತವೆ. ಈಚೆಗೆ ನಾನು ಓದಿದಾಗ ಸಂಪಾತಿ ಮತ್ತು ಜಟಾಯು ಅವರಿಬ್ಬರು ಅಣ್ಣ ತಮ್ಮಂದಿರು. ಅವರ ಬಗ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಓದಿದಾಗ ಬಹಳ ಕುತೂಹಲಕರವಾದ ವಿಚಾರಗಳು ನನಗೆ ಹೊಳೆಯಿತು. ವಾಲ್ಮೀಕಿಗಳ ಬರವಣಿಗೆಯಲ್ಲಿ ಆ ಇಬ್ಬರು ಅಣ್ಣ ತಮ್ಮಂದಿರು ಪರಸ್ಪರ ಭೇಟಿಯಾಗುವುದೇ ಇಲ್ಲ. ರಾಮನ ಹೆಂಡತಿ ಸೀತೆಯನ್ನ ರಾವಣ ಕೊಂಡೊಯ್ಯುವಾಗ ಕದ್ದೊಯ್ಯುವಾಗ ಜಟಾಯು ಅವನನ್ನು ತಡೆದು ತನ್ನ ಪ್ರಾಣವನ್ನೇ ಅರ್ಪಿಸುತ್ತಾನೆ. ಆದರೆ ತನ್ನ ರೆಕ್ಕೆಗಳು ಸುಟ್ಟು ಬಿದ್ದು ಹೋಗಿದ್ದ ಸಂಪಾತಿ ರಾವಣ ಸೀತೆಯನ್ನು ಎಲ್ಲಿ ಕಂಡು ಕರೆದುಕೊಂಡು ಹೋಗಿದ್ದಾನೆ ಎಂಬುದನ್ನು ಅಂಗದಾದಿಗಳಿಗೆ ತಿಳಿಸಿದ ನಂತರ ಹೊಸದಾದ ರೆಕ್ಕೆಯನ್ನು ಪಡೆದು ಮತ್ತೆ ಆಕಾಶಕ್ಕೆ ಹಾರುತ್ತಾನೆ. ರಾಮಾಯಣದಲ್ಲಿ ಜಟಾಯು ಎರಡು ಬಾರಿ ರಾಮನನ್ನು ಭೇಟಿಯಾಗುತ್ತಾನೆ. ಆದರೆ ಸಂಪಾತಿ ರಾಮನನ್ನು ಭೇಟಿಯಾಗುವುದೇ ಇಲ್ಲ. ಆದರೆ ಮರುಹುಟ್ಟು ಬರೆಯುತ್ತಾನೆ. ಈ ರೀತಿಯ ಅನೇಕ ಸನ್ನಿವೇಶಗಳನ್ನ ನೋಡಿದಾಗ ಕುತೂಹಲಕಾರಿಯಾದ ಅನೇಕ ಅಂಶಗಳು ನಮಗೆ ಬೆಳಕಿಗೆ ಬರುತ್ತದೆ. ಇದನ್ನು ಇಂದಿನ ನಮ್ಮ ಜನರಿಗೆ, ನಮ್ಮಗಳಿಗೆ ತಿಳಿಸುವುದಕ್ಕೆ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮಿ ಸಭ ಅವರು ಬಹಳ ಕನ್ನಡದಲ್ಲಿ ನಮಗೆ ಅರ್ಥವಾಗುವ ರೀತಿಯಲ್ಲಿ ಅದನ್ನು ಮರುಪ್ರಸಾರ ಮಾಡುವಂತ ಮಾಡ್ತಾ ಇರುವ ಕಾರ್ಯ ಬಹಳ ಸ್ತುತ್ಯವಾದದ್ದು. ಎಪ್ಪತ್ತೇಳು ಸರ್ಗಗಳ ಬಾಲಕಾಂಡದಲ್ಲಿ ಕೇವಲ ಹದಿನೆಂಟು ಸರ್ಗಗಳ ಮೊದಲನೆಯ ಪುಸ್ತಕ ಇಂದು ಬಿಡುಗಡೆ ಆಗ್ತಾ ಇರುವುದು ನಮಗೆಲ್ಲ ಬಹಳ ಸಂತೋಷದ ವಿಚಾರ. ಇವುಗಳು ಪೂರ್ತಿ ರಾಮಾಯಣವನ್ನು ಅವರು ಬರೆದ ನಂತರ ನಮಗೆ ವಾಲ್ಮೀಕಿ ರಾಮಾಯಣದ ಮಹತ್ ದರ್ಶನ ಆಗುವುದಂತೂ ಖಂಡಿತ. ಅದಕ್ಕಾಗಿ ನಾವು ಕಾಯುತ್ತಾ ಇದ್ದೀವಿ. ಪ್ರಥಮ ಹೆಜ್ಜೆ ಇಂದು ಪ್ರಾರಂಭ ಆಗುತ್ತಿದೆ. ಅದರ ಮುಕ್ತಾಯವನ್ನು ಕೂಡ ನಾವು ಆಶಿಸೋಣ. ಅದರಿಂದ ನಾವು ರಾಮಾಯಣವನ್ನು ಮತ್ತೆ ಮತ್ತೆ ಓದಿ ಪುನೀತರಾಗೋಣ. ನಮಸ್ಕಾರ.